ಅಮವ ಜೈಲ ಉಸಿರಿ ಜೈಲ ಭಗತೈ ರಿಕ್ಷಾವಲ ವಾಟ್ ಮಜೆ ಭಗತೈ ರಿಕ್ಷಾವಲ ಭಗತೈ ರಿಕ್ಷಾವಲ ವಾಟ್ ಮಜೆ ಭಗತೈ ರಿಕ್ಷಾವಲ ಅಮವ ಜೈಲ ಉಸಿರಿ ಜೈಲ ಅಮವ ಜೈಲ ಉಸಿರಿ ಜೈಲ ಭಗತೈ ರಿಕ್ಷಾವಲ ವಾಟ್ ಮಜೆ ಭಗತೈ ರಿಕ್ಷಾವಲ ಭಗತೈ ರಿಕ್ಷಾವಲ ವಾಟ್ ಮಜೆ ಭಗತೈ. ಏ ಹಿರಿಯ, ನಿನ್ನ ಹೆಣ ಹತ್ತಿ ಗಡಗಡ ಬಾರ. ನೀನು ಅಲ್ಲಿ ನಿಂತ ಏನ್ ಮಾಡಕತ್ತಿದಿ? ಬಾ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ದನಿ ಮ್ಯಾಗ ಖೂನ ಹಿಡಿಯಾಕಿ. ನಮ್ಮ ಸಣ್ಣನ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದೆ ಹೋದರ ದನಿ ಮ್ಯಾಗ ಕೂನ ಹಿಡಿಯಾಕಿ. ನಿದ್ರ ಹುಡುಗ್ಯಾಡಿ ಸಾಯಾಕಿ, ನಾ ಊರಾಗ ಇರ್ಲಿಕ್ಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿಕಿದ್ಯೋ ತೆಕ್ಕಿ. ನಮ್ಮ ಸಣ್ಣನ ಏ ಮಾಳೆ,
ಆ ನಿಂತ ಅದನ್ನ ಮಾಡಕತ್ತಿದ್ದೆ ನಿಟತನ.
ಯೋ ಯಾವ ನಮ್ನಿ ಓಡಾಕತ್ತೀನಿ, ಎಲ್ಲರೂ ಹೊಂಟಿ ನಮ್ಮನಿ.
ಯಾ ಕಾಲಾಗ ನರ ಸತ್ತರಂಗ್ ಬರಾಕತ್ತೆ ನಿನ್ನ ಹೆಣ ಹತ್ಲಿ. ಗಡಗಡನೆ ಬಾ, ಬ್ರಾಹ್ಮಣ ಗುಡಿಗೆ ಹೋಗಕ್ ಆ ಹೊತ್ತಾಗತ್ತ.
ಆಹಾ, ದ್ಯಾಮವ್ವ ಆಯ್ತು, ದುರ್ಗ ಅವ್ವ ಆಯ್ತು, ನೀ ಯಾವಾಗಲೇ ಅವ್ವ ಆಗುದು?
ಅವ್ವ, ಅದು ನನ್ನ ಕೈಯಾಗ ಐತೇನ ಮಾರಯ್ಯ? ಆ ದ್ಯಾವ್ರ್ ಕೊಡ್ಬೇಕು, ನನಗ್ ಮಕ್ಕಳಾಗಬೇಕು. ಮಕ್ಕಳ ಸಂಬಂಧ ಒಂದು ಪ್ರಯತ್ನ ಮಾಡಿ ನಾನು ತಿಳ್ಕೊಂಡಿದ್ದೇನ.
ಏನೇನ್ ಮಾಡಿ?
ಹನುಮಾನ್ ದೇವ್ರಿಗೆ ಎಣ್ಣೆ ಕೊಟ್ಟೆ, ಹೊಳ್ಯಾಗ ಅಂತರ್ಗಂಗಿ ಬಿಟ್ಟೆ. ಇದೇನು ಸಾಲಿಲ್ಲ ಅಂತ ಓಣ್ಯಾಗ ಸಣ್ಣ ಸಣ್ಣ ಬೆನ್ನಿನ ಮಕ್ಕಳ ಮೇಲೆ ಕ್ಯಾರನೋ ಹಾಕಿದ್ಯಾ. ಹಾವು ತಿಂದೆ, ಚೋಳ ತಿಂದೆ, ಕಪ್ಪಿ ತಿಂದೆ, ಎಲ್ಲಾ ತಿಂದ್ರು ಮಕ್ಕಳಾಗ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಲೇ, ಓಣ್ಯಾಗ ಅಡ್ಡಾಡೋ ಮಕ್ಳು ಬನ್ನಿ ಮ್ಯಾಗ ಕ್ಯಾರ್ ಹಾಕಿದ್ರ ಮಕ್ಕಳ ಕೌಂತ ಯಾವಕ್ಕಿಲಕ್ಕಿ ಬೊಬ್ಬುಡಿ ಹೇಳ್ದಕ್ಕಿ.
ಆ ಏಯ್, ಮತ್ತಾರ ಯಾರು ಕೇಳ್ತಾರ? ನಮ್ಮವ್ವ.
ಅವ್ವ ಅವ್ವ ಅಲ್ಲಕಿ, ನನ್ನ ಪಾಲಿಗೆ ದೆವ್ವ.
ಆ ಹಾ, ಯಾಕ ಮರೆಯ, ನಮ್ಮ ಅವ್ವ ದೆವ್ವಾಗಿವ ಅಂತ ಬಾಳ ಮಾತಾಡಕತ್ತಿಲ್ಲ, ಅಂತದೇನ್ ಮಾಡ್ಯಾಳ ನಮ್ಮ ಅವ್ವ ನಿನಗ?
ಏನು ಮಾಡ್ಯಾಳು?
ಆ
ಮೊನ್ನೆ ನೀ ಜಗಳಾಡಿ ಒಂದು ತಿಂಗಳ ಹಿಂದೆ ಮನಿಗೆ ತವ್ರ ಮನೆಗೆ ಹೋಗಿದ್ದಿಲ್ಲ?
ನಾ ತಿಂಗಳಿಗೊಮ್ಮೆ ಹಂಗ ಮಾಡಾಕಿ ನೀನ.
ಹಾ ಹೋಗಿದ್ದೆಲ್ಲ.
ಹಾ ಹೋಗಿದ್ನಲ್ಲ, ಹೋಗಿದ್ನಲ್ಲ, ಬಂದಿದ್ದೆಲ್ಲ.
ಅವಾಗ ನಾ ಕರ್ಯಾಕ್ ಬಂದಿದ್ದೆಲ್ಲ ನಿನಗೆ ಹುಬ್ಳಿಯಿಂದ ತೊಗೊಂಬಂದಿದ್ ನೋಡು, ಗೌಡ್ರ ಮನೆಗೆ, ಗೌಡ್ರ ಜೋಡಿ ಹೋದಾಗ ಹುಬ್ಳಿಗೆ ಹೋದಾಗ.
ಓ ಗೌಡ್ರ ಮನೆ ಮೊನ್ನೆ ಹೋಗಿದ್ದೆಲ್ಲ ಗೌಡ್ರ ಜೊತೆ.
ಹಾ, ಅವಾಗ ಸೀರೆ ತಂದು ಕೊಟ್ಟಿದ್ದೆಲ್ಲ.
ಹೌದು.
ಆ ಸೀರೆ ನಿಮ್ಮ ಅವ್ವ ಉಟ್ಕೊಂಡು ನಿಂತಿದ್ಲು. ನೋಡಾಕ ನೀನು ನಿಮ್ಮ ಅವ್ವ ಹಂಗ ಕಾಣ್ತೀರ, ನಿನ್ನ ಮಾಡಿ ನಿಮ್ಮ ಅವ್ವನು ತಕ್ಕಿ ಬಿಡ್ದೆ.
ಸ್ವಲ್ಪರ ಬುದ್ಧಿ ಐತೇನ್ ನಿನಗ?
ಈಗ
ನನ್ನ ಸೈಜ್ ಏನು, ನಮ್ಮ ಅವ್ವನ ಸೈಜ್ ಏನು ಅನ್ನೋದು ಅಷ್ಟು ಕೂಡ ಗೊತ್ತಾಗ್ಲಿಲ್ಲ ನಿನಗ.
ಮುಂದೆ ನಿಂತು ನೋಡಿದ್ರೆ ಗೊತ್ತಾಕಿತ್ ನನಗ.
ಹಾ
ನಾ ಹಿಂದೆ ನಿಂತು ನೋಡಿದ್ದೆ, ನಿನ್ನ ತಿಳ್ಕೊಂಡು ತಕ್ಕಿ ಬಡ್ದೆ.
ಮತ್ ಮತ್ ಯಾರ ನನ್ನ ಸೀರೆ ಉಟ್ಕೊಂಡ್ರ ಹೋಗಿ ಅವ್ರಿಗೆ ತ್ಯಾಕಿ ಬಡದ್ ಬಡಿಸ್ಕೊಂಡ ಮನಿಗೆ ಬಂದಿ ಅಂತೀನಿ ನಾನು.
ಹಾ, ತಕ್ಕಿ ಬಿಡ. ನಿಮ್ಮ ಅವ್ವ ಏನ್ ಅನ್ಬೇಕು?
ಏನಂದಳು?
ಇಲ್ಲಿ ಬ್ಯಾಡ್ರಿ, ಅಡಿಗೆ ಮನೆಗೆ ಹೋಗು ನಡ್ರಿ ಅಂತ.
ಏನಂದಿ?
ಅಡಿಗೆ ಮನೆಗೆ ಹೋಗಿ ಎಲ್ಲಾರು ಏನ್ ಮಾಡ್ತಾರ ಅದನ್ನ ಮಾಡಿದ್ವಿ.
ಏನ್ ಮಾಡಿದೆ ಮರೆಯ?
ನಾಷ್ಟಾ ನಾಷ್ಟಾ.
ಅದನ್ನ ಬಿಡಿಸ್ಯಾರ ಹೇಳ ನೀನ, ಏನಾತ್ಲಿ ಟೀಮ್ ಇಟ್ಟು ಮಾತಾಡಕ್ ಹೋಗ್ಬೇಡ.
ಹ್ಮ್ ಆಮೇಲೆ ಎರಡು ದಿನ ಇದ್ದೆ.
ಹ್ಮ್
ಮೂರನೇ ದಿವ್ಸಕ್ಕೆ ನಾನು ಹೆಂಡತಿ ನಾ ಕರ್ಕೊಂಡು ಹೋಗ್ತೀನ್ರಿ ಅಂದೆ. ಐ, ನಿನ್ ಹೆಂಡತಿ ನೀ ಕರ್ಕೊಂಡು ಹೋಗಪ್ಪ, ನಂದೇನು ಅಂದ್ಲು. ಯವ್ವಾ, ನಿಮ್ಮಂತ ಅತ್ತಿ ನನಗೊಬ್ಬನಿಗೆ ಸಿಗಲ್ರಿ, ಮತ್ತೆ ಯಾರಿಗೂ ಸಿಗುದು ಬೇಡ ಅಂತ ಕಾಲು ಹಿಡ್ಕೊಕ್ ಹೋಗ್ತೀನಿ. ಲಬ್ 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 ಹೊಯ್ಕೊಂಡು ಊರ್ ಮಂದಿ ಕುಡಿಸ್ಬೇಕಾ?
ಯಾಕೋ
ಮರಿಯಪ್ಪ ನಾನು ಹಿಡ್ಕೊಳಕ್ ಬಂದ ನೋಡ್ರಿ ಅಂತ ಹೇಳಿ. ಯಪ್ಪ, ಊರಾಗಿನ ಜನರಿಗೆ ನನ್ನ ಗುಣ ಎಂತದಂತ ಗೊತ್ತಿತ್ತು, ಸುಮ್ಬಿಟ್ರು. ಇಲ್ಲಾಂದ್ರೆ ನಾನು ಚಾಂಡ್ ಚಾಂಡ್ ತೆಗಿತಿದ್ರು.
ಆ ತೆಗಿತಿದ್ರ ನೀ ಏನ ಹಗರ್ ಮನುಷ್ಯ ಅಂತ ತಿಳ್ಕೊಂಡಿದ್ದೇನ? ಸಣ್ಣಗ ಏನ್ರ ಕಡ್ಡಿ ಆಡ್ಸೋ ಕೆಲಸ ಮಾಡಿರ್ಬೇಕ, ಅದಕ್ಕ ಹೊಯ್ಕೊಂಡಾಳ ನಮ್ಮವ್ವ ಅಂತೀನಿ.
ಹ್ಮ್
ಹೇಳೋದ್ ಹೇಳ್ತಿ, ಹೇಳಾರ್ದ ಹೇಳ್ತಿ, ಅಷ್ಟು ಕೂಡ ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ದೆ ನಮ್ಮವ್ವಗ.
ಲೇ, ನಿಮ್ಮ ಅವ್ವಗ್ ಬುದ್ಧಿ ಇದ್ರೆ ಆಕೆ ಯಾಕೆ ಹೇಳ್ತಿದ್ಲಿ ಹಾವು ತಿನ್ನು ಚೋಳ್ ತಿನ್ನು ಅಂತ ಹೇಳಿ?
ಮಕ್ಕಳ ಹಡ್ಯಾಕ
ಈ ನಿಮ್ಮ ಅವ್ವನ ಹಾವು ಚೋಳ್ ತಿಂದ್ರ ಮಕ್ಳ ಹಳೆಯಂಗಿಲ್ಲ, ನನ್ ಜೇರ್ ಸಾಯ್ತಿ.
ಮತ್ತ ಏ ಮಾರಯ್ಯ, ನಾ ಸತ್ರು ಚಿಂತಿಲ್ಲ, ನಾ ಮಕ್ಕಳ ಹಡದ ಸಾಯಕಿ.
ಓಹೋ, ನಿಮ್ ವಿಚಾರ ಹೆಂಗೈತೇನ?
ಹೆಂಗ?
ನೀವು ಹಾವು ಚೋಳು ತಿಂದು ನನ್ ಜೇರ್ ಸಾಯ್ಬೇಕು, ನಾವು ಮತ್ತೊಂದು ಮದ್ವೆ ಆಗ್ಬೇಕು, ಆಕಿ ಹೊಟ್ಟೆಲಿ ಮಕ್ಳು ಆಗ್ಬೇಕು, ಆ ಮಕ್ಕಳು ನೀವು ನೋಡಬೇಕು, ಹೌದಲ್ಲ?
ಹ್ಮ್ ಬಾ, ಯಾವಾಗ ಕೈ ಬಿಡ್ತೀನಿ ಅಂದ ಅಂತೇಳಿ ನಾನು ಕಾಯಕತ್ತೀನಿ.
ಹಾ, ಯಾಕ ಅದನ್ನ ಯಾಕೆ ಸಿಗಿಸ್ಕೊಳಕತ್ತಿ?
ಬಾ.
ಹಾ.
ಹಿಂಗ ಮಾಡಿ ಹೆಂಗ್ ತಿರುಗಿದ್ ಲಟ್ಟ ಅಂತೇಳಿ ಮ್ಯಾಲ ಹೊಕ್ಕಿ ನೋಡ ಹಂಗ. ಏನ ಈ ಮುಸುಡಿಗೆ ಇನ್ನೊಂದು ಮದ್ವಿ ಬೇಕಾ? ಮದ್ವಿ ನನಗ ಹೋಗ್ಬೇಕಿ ದುಡ್ದು ಹಾಕಾಕ ತಳಗ ಮ್ಯಾಗ ತಳಗ ಮ್ಯಾಗ ಅಡ್ಡಾಡಕತ್ತಿದೆ. ಬಾರ ಮರಿಯ, ಮನಿಗ್ ಬಾ. ನನಗ ಐತಿ ನಿನಗೈತಿ ನಿನಗೈತಿ ನನಗೈತಿ. ವಾ, ಎಂತ ವಿಚಾರ ಮಾಡ್ಯಾನ ನೋಡ್ರಿ ನನ್ನ ಗಂಡ. ಅಂತೂ ನಾನು ಈ ಕೃಷಿ ಮಣ್ಣಾಗಿಟ್ಟು ಬಂದು ನೀ ಇನ್ನೊಂದು ಮದ್ವಿ ಮಾಡ್ಕೋಬೇಕಂತ ವಿಚಾರ ಇಟ್ಕೊಂಡಿದಿ. ಒಟ್ಟು ಗಂಡಸ್ರದ್ ಇದೇ ಚಟ, ನಿಮ್ ಮನ್ಯಾಗ ಹೆಂಡ್ರಿದ್ರು ಹೊರಗೊಂದು ಬೇಕಾ ಬೇಕನ? ಏ ಸ್ವಲ್ಪ ನಾಚಿಗೆ ಐತನ, ಏನ್ ಬೇಕಂತ ಹೇಳ್ತೇನೆ. ನೀನು ಬುದ್ಧಿನ ಅವ ಕಲ್ತ ನೋಡಲ್ಲಿ, ಯಾಡಾಡಿಟಿ ಅಂತ ಕಾಣತ್ತ ನೀನು. ಏನ್ ಬೇಕ ನನಗತ್ತ? ಅಲ್ಲ ನೀನ ಇವ್ರಿಗೆ ಮನ್ಯಾನ ಊಟ ಸಿಹಿ ಹತ್ತಲ್ರಿ, ಇವ್ರಿಗೆ ಹೊರಗಿನ ದಾಬಾದಾಗ ತಿಂದಾಗ ಸಿಹಿ ಹತ್ತತ್ತ ನಿಮಗ. ಮನ್ಯಾಗ ಸಿಹಿ ಹತ್ತಲ್ಲ. ಬಾರ ಮರೆ ಮಾಡ್ತೀನಿ, ಮನೆಗೆ ಬಾ, ಮಾಡ್ಕೋತೀಯ ಮಾಡ್ಕೋ. ಯಾರಪ್ಪನ ಮನೆಗೆ ಗಂಟೋಗುತ್ತ? ನಾನ್ ಬ್ಯಾಡನ್ಯ. ಅವಾಗ ನಿನ್ ಪರಿಸ್ಥಿತಿ ಹೆಂಗಾಗುತ್ತೆ ಗೊತ್ತೈತೇನ?
ಹೆಂಗ?
ಮನಸ್ಸಿನೊಳಗೆ ಖಾಲಿ ಖಾಲಿ ಈ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ,
ಮತ್ಯಾರು?
ರಾಹುಲ್ಲ ರಾವ್ ಬಾರ ಮರೆ ಮನಿ ಬಾ, ಬಾ ಮನಿ ಬಾ, ನಿನ್ನ ಮದುವೆ ಆಗ ತಿಂಡರ ಯಾಟೈತ ನಾನು ನೋಡ್ತೀನಿ, ಬಾರ ಬಾ.
ಇರ್ಲಿ ಬಿಡು, ನಾನು ಸುಮ್ ಹುಡುಗಾಟಿಕೆ ಮಾಡಿದೆ.
ಆ ಹುಡುಗಟಿಗೆ ಏನಿಲ್ಲ, ಗಂಡಸರ ಮನಸ್ಸಿನಾಗಿದ್ದ ಮಾತೆ ಬಾಯಾಗ ಬರ್ತೈತಿ, ಅದನ್ನ ಏನ್ ಹೇಳಕ್ ಹೋಗ್ಬೇಡ, ಬಾ ನೀ ಮನಿಗೆ.
ಏ ಹಂಗೆಲ್ಲ ಸಿಟ್ಟಿಗೆ ಹೇಳಕ್ ಹೋಗ್ಬೇಡ. ಈ ಜನ್ಮಕ್ ನೀವು ಒಬ್ಬಕ್ಕೆ ಸಾಕು ನನಗ. ಹತ್ತು ಹೆಂಡ್ರು ಸುಖ ನೀವು ಒಬ್ಬಕ್ಕೆ ಕೊಡ್ತಿತ್ತು ನನಗ.
ಹೌದಲ್ಲ? ಈ ಮಾತು ಖರೇನ ಹೌದಲ್ಲ?
ಹ ಅರೇನ ನಡೆ.
ನಡಿ ಹಂಗಾರ ಹೋಗಣ.
ಬೈರವಾಡಗಿ ಜಾತ್ರ್ಯಾಗ ನಿನ್ನ ನೆನಪ ಬರತೈತ, ಈ ಊರ ಜಾತ್ರ್ಯಾಗ ಮಾಳು ನಿನ್ನ ನೆನಪ ಬರತೈತ, ನೆನಪ ಬರತೈತ ಮನದಾಗ ಏನೇನೋ ಆಗತೈತ, ನಿನ್ನ ನೆನಪ ಬರತೈತ ಮನದಾಗ ಏನೇನೋ ಆಗತೈತ. ಬೈರ್ವಾಡ್ಗಿ ಜಾತ್ರ್ಯಾಗ ನಿನ್ನ ನೆನಪ ಬರತೈತ, ಈ ಊರ ಜಾತ್ರ್ಯಾಗ ನಿನ್ನ ನೆನಪ ಬರತೈತ, ನೆನಪ ಬರತೈತ ಮನದಾಗ ಏನೇನೋ ಆಗತೈತ, ನೆನಪ ಬರತೈತ ಮನದಾಗ ಏನೇನೋ ಆಗತೈತ. ಚಿಟಿ ಚಿಟಿ ಮಳಿಯಾಗ ಆ ಜಮಗಟ್ಟಿ ಜಾತ್ರ್ಯಾಗ ನೆನಪ ಬರ್ತೈತ, ಮನದಾಗ ಏನೇನೋ ಆಗತೈತ. ನೆನಪ ಬರ್ತೈತ, ಮನದಾಗ ಏನೇನೋ ಆಗತೈತ. ನಿಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಿಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತ. ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತ, ನೆನಪ ಬರ್ತೈತ, ಮನದಾಗ ಏನೇನೋ ಆಗತೈತ. ಲಾ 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 ಲಾ.